ಕರುನಾಡ ಕ್ರಿಯೇಷನ್.
ಕರುನಾಡ ಕ್ರಿಯೇಷನ್.
ಹಾಂ,
ಅದೇ ಸಬ್ಸ್ಕ್ರೈಬ್ ಮಾಡಿ.
ಯಾರವಣ್ಣ ಇವು? ನಿಮ್ಮ ಯಾವೂರು ನಿಮ್ಮದು?
ಹೊಸಪೇಟೆ.
ಹೊಸಪೇಟೆಯಿಂದ ಬಂದಿದ್ದೀರಾ? ಯಾವಾಗ ಬನ್ನಿರಿ?
ಇವತ್ತು ಮುಂಜಾನೆ 5 ಗಂಟೆಗೆ ಬಂದೀವಿ ರೀ.
ಮುಂಜಾನೆ 5 ಗಂಟೆಗೆ ಬಂದ್ರಿ.
ಹಾಂ.
ಹೊರ್ಗಳು ತಗೊಂಡ್ರಾ?
ಹಾಂ, ತಗೊಂಡೀವಿ.
ಎಷ್ಟು ಜೊತೆ ತಗೊಂಡಿದ್ರಾ?
ಒಂದು ಜೊತೆ ತಗೊಂಡೀವಿ.
ಒಂದು ಜೊತೆ ನೋಡ್ತಾ ಇದ್ರ. ಇನ್ನು ಎಷ್ಟು ಜೊತೆ ಬೇಕು?
ಇನ್ನೊಂದು 2 ಜೊತೆ ಬೇಕಾಗಿತ್ತು.
ಇನ್ನೂ 2 ಜೊತೆ ಬೇಕು. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಇಲ್ಲ ಎಷ್ಟು ಜನ ಬಂದಿದ್ರ?
ನಾವೊಂದು 8 ಮಂದಿ ಬಂದೀವಿ.
ಎಂಟು ಮಂದಿ ಬಂದಿದ್ರ. ನಿಮ್ಮವ?
ನಾನು ಬೆಳಕ ವಾರ ವಾರ ಹೇಳ್ತಾರೆ ಇರ್ತಾರೆ. ನೀನು ಒಂದು ಒಂದು ಜೊತೆ ಎತ್ತಿ ತಿಂಡಿ ಕೊಡಕ್ಲ ಹೋಗ್ತು.
ಏ ಕೊಡಿಸ್ತೀನಿ ಹೇಳಿ ಇವತ್ತು.
ಬೆಳಕ ಕೊಡ್ತೀನಿ.
ಏ ಇಲ್ಲ, ನಿಜವಾಗಿ ಕೊಡಿಸ್ತೀನಿ ಹೇಳಿ.
ಒಂದೂವರೆ.
1.5 ಹೇಳ್ತಿದ್ರ ವರಿಗಳು?
ಹ್ಞೂ.
ಅಲ್ಲೋ ಒಂದಲ್ಲ ಆಗತ್ತೆ, ಒಂದಲ್ಲಿ ಮಾಡಿಲ್ಲ.
ಒಂದು ಎಲ್ಲ ಐತಿ, ಒಂದು ಎಲ್ಲ ಇಲ್ಲ.
ಯಾವೂರು?
ಕಡಿಗೊಪ್ಲು.
ಶೆಟ್ಟಿಕೊಪ್ಲು. ನಿಮ್ಮ ಹೆಸರು?
ಮಂಜೇಶ್ ಅಂತ. ನೀನು ವಾರ ವಾರ ಬರೀ ಮಾಡ್ಕೊಂಡು ಹೋದ ಐತಿ. ಒಂದು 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 ಒಂದಿಲ್ಲ ಒಂದು ಜೊತೆ ಎತ್ತಿ ತಿಂಡಿ ಕೊಡಕ್ಕಲ್ಲ ಮಾತ್ರ.
ಕೊಡಿಸ್ತೀನಿ ಹೇಳಿ ಇವತ್ತು.
ಹ್ಞೂ, ಒಳ್ಳೆ ದುಡ್ಡು ಸಿಗತ್ತೆ ಕಣಪ್ಪ ಇವ್ರಿಗೆ.
ನಿಮ್ಮವ?
ಕೊಡೋಣ ದಾಟ್ಕೊಂಡ್ ಬರ್ತದ ಒಂದು ಗೂಟ.
ನಿಮ್ಮವ?
ಅಲ್ಲ.
ಯಾರವ?
ಯಾರ ಕಟ್ಟಾಕಿ ಹೋಗ್ಯಾರ.
ಸುಳ್ಳು ಹೇಳ್ಬೇಡಿ, ಹೇಳಿ ವ್ಯಾಪಾರ. ಏನು ಹೇಳ್ತಿದ್ರ?
ನಾನು ಹೇಳಕ ಇನ್ನೊಬ್ರು ಎತ್ತ ವ್ಯಾಪಾರ ಹೇಳಿ ಆಮೇಲೆ ಅವರವ್ ನೋಡಿ ಅವರವೇ ಹೇಳು.
ಹಾಂ, ಅವ್ರು ಕೇಳಿದ್ ನಿಮ್ಮವ ಅಂದರು. ನಿಮ್ಮವ ಏನು ಹೇಳ್ತಿದ್ರ?
1.5.
1,05,000. ಅಲ್ಲೋ?
ಅಲ್ಲೊಂದು ನಾಲ್ಕಲ್ಲ ಆರು.
ನಾಲ್ಕಲ್ಲೋ ಆರಲ್ಲ ಆಯ್ತು. ಯಾವೂರು?
ಇಲ್ಲೇ ದಾಸನ.
ದಾಸನಹಳ್ಳಿ. ನಿಮ್ಮ ಹೆಸರು?
ಚಿಕ್ಕೇಗೌಡ.
ಚಿಕ್ಕೇಗೌಡ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಅವು ವ್ಯಾಪಾರ ಆಗ್ಬೇಕಲ್ರಿ ಸ್ವಾಮಿ.
ವ್ಯಾಪಾರದವ್ರು ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹ್ಞೂ.
ಆರಾಮ ಮಾಡವ?
ಹ್ಞೂ, ಮಾಡಿ.
ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರ ಸಂತೆಗೆ?
ಹ್ಞೂ.
ಹಾಂ ಹಾಂ, ನೋಡಿ 1.5 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಇವು ನಿಮ್ಮವನಾ?
ಅಲ್ಲ.
ಅಲ್ವಾ?
ನಿಮ್ಮವ ಏನು ಹೇಳ್ತಿದ್ರ?
1.15.
1.15 ಹೇಳ್ತಿದ್ರ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಇಲ್ಲ, ಇಲ್ಲೇ ಚೆನ್ನಾಪುರ.
ಯಾವೂರು? ಚೆನ್ನಾಪುರ. ನಿಮ್ಮ ಹೆಸರು?
ಹೆಸರು ರಂಗಪ್ಪ.
ರಂಗಪ್ಪ. 1.15 ಹೇಳ್ತಾ ಇದ್ದಾರೆ ಚೆನ್ನಾಪುರ ರಂಗಪ್ಪರು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ
ನೀವು ಕೇಳಿ ಹಚ್ಕೊಂತ
ಹೇಳಿ? ಎಷ್ಟಕ್ಕೆ ಬಿಡ್ತೀರಾ ಲಾಸ್ಟು?
ನೀವು ತಾಳಾರಲ್ಲ ಫೋಟೋ ಕಳ್ಸ.
ಇಲ್ಲ ತಾಂತೀನಿ ಹೇಳಿ.
ಹೊಡಿವ ದುಡ್ಡು.
ಇಲ್ಲಿ ಹಿಂಗೆ ಹಿಂಗೆ ಹೋಗಿ ಬರ್ತೀನಿ ತಡ್ರಿ. ನಿಮ್ಮವನಣ್ಣ ಅಲ್ವಾ? ನಿಮ್ಮವೇನಣ್ಣ? ಇವ ಆ ಕಡೆಯವ್ರವ? ಇವು ನಿಮ್ಮವ?
ಅವು ನಮ್ಮವು.
ಇವ ಇವಕ್ಕೇನು ಹೇಳಿದ್ರ? ವ್ಯಾಪಾರ ಏನು ಹೇಳಿದ್ರ? 85,000. ನಿಮ್ಮವನ ಮರಿ ಏನು ಹೇಳಿದ್ಯಾ? 1,60,000. ಅಲ್ಲೋ ನಾಲ್ಕಲ್ಲ ಐತೆ. ಯಾವೂರು? ನಾಗರಹಳ್ಳಿ. ನಿನ್ನ ಹೆಸ್ರೇನು? ಸ್ಕೂಲ್ಗೆ ಹೋಗಲ್ವಾ? ಹಾಂ ಹಾಂ, ಅಲ್ಲ ಶುರು ಆಯ್ತಾ ಸ್ಕೂಲು? ಹಾಂ, ನಾಗರಹಳ್ಳಿ ಯಶವಂತ್. 1.60 ಆರಂಭ ಮಾಡವೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀಯಾ?
ನಮ್ದೇ ಕೊಡ್ತೀನಿ ಬಾ, ಫೋನ್ ನಂಬರ್ ಕೊಡ್ತೀನಿ ಬಾರ. ಒಂದು ಕೊಡಕ್ಲ ಅವನು ಎದ್ರತದ್ದೆ ಹೊರ್ಕಡ ಫೋನ್ ನಂಬರ್
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀಯಾ? 1.45 ಬಂದುಬಿಡ್ತೀಯಾ?
96 86 06 11 89.
ಹಾಂ ಹೇಳಿ. ಹಾಂ ಹಾಂ ಹಾಂ, ಅಲ್ಲಿ ನಿಂತ್ಕೊಳ್ಳಿ.
ಬಡ ಪಡ ಪಡದೀಕ್ಷ.
ಅವ್ರನ್ನೇ ಇರ್ತಾರ ಅವರು, ಕನ್ನಡ ಚಾನಲ್ನವ್ರು.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಯಾವೂರು?
ರಾಣೆಬೆನ್ನೂರು ತಾಲೂಕು ಕರೂರು.
ರಾಣಿಬೆನ್ನೂರು ತಾಲೂಕು ಕರೂರಿಂದ ಬಂದಿದ್ದೀರಾ?
ಕರೂರು. ಹ್ಞೂ,
ಯಾವಾಗ ಬನ್ನಿರಿ?
ಬೆಳಗ್ಗೆ ಬಂದೀವಿ.
ಬೆಳಗ್ಗೆ ಬಂದ್ರಿ. ಹೋರಿಗಳು ತಗೊಂಡ್ರಾ?
ಇನ್ನೂ ಇಲ್ರಿ, ಮುಗ್ದಿಲ್ಲ ಅವು.
ಇನ್ನು ನೋಡ್ತಾ ಇದ್ದೀರಾ? ಎಲ್ಲ ಎಷ್ಟು ಜೊತೆ ಬೇಕು?
ಎರಡು ಜೊತೆ ಬೇಕು ರೀ.
ಎರಡು ಜೊತೆ ತಗೊಂತೀರ?
ಕೊಟ್ರೆ ಕೊಡು ಕೊಡ್ದು.
ಎಲ್ಲ ಎಷ್ಟು ಜನ ಬಂದಿದ್ದೀರಾ?
ನಾ 5 ಜನ ಬಂದಾವ್ರಿ.
5 ಜನ ಬಂದಿದ್ದೀರಾ? ಹಾಂ ಹಾಂ.
ಯಜಮಾನ ನಿಮ್ಮದು ಅದನಾ? ಇವರೆಲ್ಲ ಅವ್ರೇನಾ? ಹಾಂ ಹಾಂ.
ನಮ್ಮ ಶಿವಮೊಗ್ಗ ಹೊನ್ನಾಳಿ ತಾಲೂಕು.
ಶಿವಮೊಗ್ಗನಾ? ನಿಮ್ಮವ್ವ ಏನು ಹೇಳ್ತಿದ್ರ?
1.30.
1.30 ವಾರಿಗಳು.
ಹಾಂ, ವರ್ಗಳು.
ಇನ್ನೆಲ್ಲಾಗಿಲ್ಲ.
ಅಲ್ಲ ಇಲ್ಲ, ಒಳಗುಂದ.
ಯಾವೂರು? ಒಳಗುಂದ. ನಿಮ್ಮ ಹೆಸರು?
ತೊಂದರೆ.
ಚಂದ್ರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರ?
1.20 ಬಂದ್ರೆ ಬಿಡ್ತೇವೆ.
1.20ಕ್ಕೆ ಬಂದರೆ ಬಿಡ್ತಾರೆ. ಆರಾಮ ಮಾಡವ?
ಹಾಂ, ಮಾಡಿದೆ.
ವಾರ ವಾರ ಸಂತೆಗೆ ಬರ್ತಾ ಇರ್ತಾರ?
ಹಾಂ, ಮತ್ತೆ
ಹಾಂ ಹಾಂ. ನಿಮ್ಮವ
ಮಗಳು 1.5 ಹೇಳ್ತೀವಿ.
ಏನು ಹೇಳಿದ್ರ? 1.5 ಹೇಳ್ತಿದ್ರ ವರಿಗಳು. ಅಲ್ಲೋ ಎರಡೆಲ್ಲ ಐತೆ.
ಎರಡಲ್ಲು.
ಯಾವೂರು?
ಗಣಸಿ ಹೋಬಳಿ ಹೆಗ್ಗಟ್ಟ.
ಹೆಗ್ಗಟ್ಟ ಗಂಡಸಿ ಹೋಬಳಿ. ನಿಮ್ಮ ಹೆಸರು?
ರಾಜೇಶ್.
ರಾಜೇಶ್. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು 90 ಬಿಡ್ತೀವಿ.
90ಕ್ಕೆ ಬಿಡ್ತೀರಾ? ಫೋನ್ ನಂಬರ್ ಹೇಳಿ. ಹಾಂ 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 ಹ್ಞೂ
9902766871. ಸರ್, ನಾನು ವಾಟ್ಸಪ್ ನೋಡಿದೆ.
ಹಾಂ
ಇವತ್ತು ನಡೆಯೋದು ಡೇಟ್ ಹಾಕ್ಬೇಕು ನೀವು.
ಹ್ಞೂ ಆಯಿತು.
ಡೇಟ್ ಇರಲ್ಲ, ಅದು ಯಾವತ್ತಿನ ಸಂತೆ ಅಂತಲೂ ಗೊತ್ತಾಗಲ್ಲ.
ಹೋದ ವಾರ
ಹಿಂದಿನ ಸಂತೆನೋ ಮುಂದಿನ.
ನಿಮ್ಮವ ಅಲ್ವಾ? ಇದು ನಿಮ್ಮವ ಏನು ಹೇಳಿದ್ರ? 1.30 ವರಿಗಳು. ಅಲ್ಲೋ ಅಲ್ಲೋ ಎರಡೆಲ್ಲ ಐತೆ.
ಒಂದು ಎರಡಲ್ಲ.
ಯಾವೂರು?
ಲಾಳಿಂಕೆರೆ.
ಲಾಳನಕೆರೆ. ನಿಮ್ಮ ಹೆಸರು?
ಸ್ವಾಮಿಣ್ಣ ಅಂತ.
ಸ್ವಾಮಿ ಅಣ್ಣ. 1.30 ಹೇಳ್ತಾರೆ ಸ್ವಾಮಿ ಅಣ್ಣ. ಲಾಳಕೆರೆ, ಲಾಳನಕೆರೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರ?
1.15 ಕೊಡ್ತೀವಿ ಲಾಸ್ಟ್.
1.15 ಬಂದರೆ ಬಿಡ್ತಾರಂತೆ ಲಾಸ್ಟು. ಆರಾಮ ಮಾಡವೆ ನೋಡಿ.
ನೋಡ್ರ.
ಹಾಂ,
ಇರೋ ಇರೋ ನಮ್ಮ ಬಸವಣ್ಣ ತೆಗೀರಿ ಓರಿ.
ನಿಮ್ಮವ ಏನು ಹೇಳಿದ್ರ?
1.40.
1.40 ಓರಿಗಳು.
ಎರಡಲ್ಲು.
ಎರಡೆಲ್ಲ ಐತೆ.
ಆರಂಭ ಮಾಡವ?
ಆರಾಮ ಮಾಡಿ ಗಾಡಿ ಪಡೆಲ್ಲ ಹೊಡೆದ.
ಗಾಡಿನೂ ಹೊಡೆದವೆ. ಯಾವೂರು?
ಚೌಚ್ಕೆರೆ.
ಚಗಚ್ಕೆರೆ. ನಿಮ್ಮ ಹೆಸರು?
ಬಸವರಾಜು.
ಬಸವರಾಜು ಚಗಚ್ಕೆರೆ. ಏನು ರೇಟ್ ಹೇಳಿದ್ರಿ?
1.40.
1.40 ಹೇಳ್ತಾವ್ರೆ. ಚಗಚ್ಕೆರೆ ಬಸವರಾಜು ಅಂತ. ಎರಡೆಲ್ಲ ಐತೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು 1.20 ಬಂದು ಬಿಡ್ತೀವಿ.
1.20 ಬಂದರೆ ಬಿಡ್ತಾರಂತೆ ನೋಡಿ. ಆರಂಭ ಮಾಡವೆ. ಸಾಕಿರೋದು ವ್ಯಾಪಾರನ?
ಹಾಂ.
ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋದು.
ಸಾಕಿರೋದು.